ಹೋಳಿ ಹಬ್ಬದ ನಿಮಿತ್ತ ಕೋಲಾರ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಪ್ರೀತಮ್ ನಾಯಕ್ ನೇತೃತ್ವದಲ್ಲಿ ಶಾಂತಿ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಪಿಎಸ್ಐ ಪ್ರೀತಮ್ ನಾಯಕ್ ಮಾತನಾಡುತ್ತಾ, ಅಹಿತಕರ ಘಟನೆಗಳಿಗೆ ಆಸ್ಪದ ನೀಡದಂತೆ ಶಾಂತಿ ಹಾಗೂ ಸೌಹಾರ್ದತೆಯಿಂದ ಹೋಳಿ ಹಬ್ಬವನ್ನು ಆಚರಣೆ ಮಾಡಬೇಕು ಎಂದು ಕರೆ ನೀಡಿದರು. ಕೋಲಾರ ಪಟ್ಟಣ ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿಯಾಗಿದೆ. ಹಬ್ಬ ಹರಿದಿನಗಳಲ್ಲಿ ಪರಸ್ಪರ ಪಾಲ್ಗೊಳ್ಳುವ ಮೂಲಕ ಸರ್ವರಿಗೆ ಮಾದರಿಯಾಗಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡ ಸಿಎಂ ಗಣಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್ ವಿ ಪಕಾಲಿ, ಅಂಜುಮನ್ ಕಮಿಟಿ ಅಧ್ಯಕ್ಷ ಅಲ್ಲಾಬಕ್ಷ್ ಬಿಜಾಪುರ್, ಹನೀಫ್ ಮಕಾಂದರ್, ದಶರಥ್ ಈಟಿ, ಮಂಜುನಾಥ್ ತುಂಬರಮಟ್ಟಿ, ಜಗದೀಶ್ ಸುನಗದ್, ಮಹೇಶ್ ತುಂಬರಮಟ್ಟಿ, ರಾಜು ವಡ್ಡರ್, ತಿಪ್ಪಣ್ಣ ಕುದ್ರಿ, ರಾಜು ಇವಣಿಗೆ ಸಹಿತ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಆಗಿರ್ಬೋದು, ಫಸ್ಟಿಗೆ ಯಾವ್ದು ರಂಜಾನ್, ಹಾಂ ರಂಜಾನ್ ಆಗಿರ್ಬೋದು, ಮೊಹರಮ್ ಆಗಿರ್ಬೋದು, ಇವೆಲ್ಲ ಮಾಡ್ಕೊತ ಬಂದಿಲ್ಲ. ನಿಮ್ಮ ಊರನವ್ರು ನಾನು ಭಾಳ ಸಹಕಾರ ಕೊಟ್ಟಾರ. ಇದೇ ರೀ ನಾ ಬ ಹಗಲೇ ಮುಗಲೆ ಹಗಲೇ ಮುಗಲೆ ನಿಮ್ಗೆ ನಮ್ಮ ಮುಗುಳ್ಕೋಡ ನಮ್ಮ ಮುಗುಳ್ಕೋಡ ಭಾವೈಕ್ಯತೆ ನಗರ ಅದ ಭಾಸ ಆಗೈತೆ. ಅವತ್ತು ಕೋಲಾರ ಶಾಂತಿಯ ನಾಡಾಗೈತಿ. ಮೊನ್ನೆ ಸ್ವಲ್ಪ ಏನೋ ಒಂದು ಹಿಂಗೆ ಮಾಡಿರ್ತಾವೆ, ಏನೋ ಒಂದು ತಪ್ಪು, ಅದು ಅದಕ್ಕೂ ಎಲ್ಲರೂ ಸಹಕಾರ ಕೊಟ್ರು, ಯಾವುದು ಏನು ಮಾಡಿಲ್ಲ. ಇವರು ಸಹಕಾರ ಕೊಟ್ಟರು, ಇವರು ಸಹಕಾರ ಕೊಟ್ಟು ಅದ್ರ ಶಾಂತ ರೀತಿಯಿಂದ ಅದ ಊರು. ಇದನ್ನ ಹಿಂಗ ನೀವು ಮುಂದುವರ್ಸ್ಕೊಂಡು ಹೋಗ್ರಿ. ಯಾರು ತಪ್ಪು ಮಾಡಿರೋ ಅದಕ್ಕೆ ಶಿಕ್ಷೆ ಮಾಡಕ್ಕೆ ನಾವು ಅದೀವಿ. ನೀವು ಯಾವುದು ಕೈಗೆ ತಗೋಕ್ ಹೋಗ್ಬೇಡ್ರಿ. ಬಟ್ ಕೇಳಿದ್ರಿ ಮೊನ್ನೆ ಕೆಲವು ವಿಷಯದಾಗ ನನ್ನ ಮಾತು ಕೇಳಿದ್ರಿ, ಎಲ್ಲರೂ ಕೇಳಿದ್ರು. ಅದೇ ರೀತಿ ಅದು ಶಾಂತ ರೀತಿಯಿಂದ ಹೋಯ್ತು. ಅದೇ ರೀತಿ ಕೆಲವು ಹೋಳಿ ಹಬ್ಬದ ನಿಮ್ಗೆ ವಿಶೇಷತೆ ತಿಳಿದಿಲ್ಲ ಅಂದ್ರೆ ಮನ್ಯಾಗ ಇದ್ಬಿಡ್ರಿ, ಹೊರಗೆ ಬರಬೇಡ್ರಿ. ರೋಡ್ನಾಗ ಬಂದು ಯಾರೋ ಬಣ್ಣ ಬಜ್ಜಿರಿ ಅಂತ ಏನು ಆಡೋದಿಲ್ಲ, ನನ್ಗೆ ಯಾಕೆ ಬಜ್ಜಿದ ಅದಾಗೋದು ಬೇಡ. ನಿಮ್ಗೆ ಆಡೋ ಇಂಟ್ರೆಸ್ಟ್ ಇರಲಿಲ್ಲ, ಮನ್ಯಾಗ ಕದಾಕೊಂಡು ಇದ್ಬಿಡ್ರಿ. ಮೂರಿಂದ ಮುಂಜಾನೆಯಿಂದ ಸಾಯಂಕಾಲ ತನಕ, ಅಥವಾ ಬೇರೆ ಕಡೆ ಎಲ್ಲಾರು ಹೋಗ್ಬಿಡ್ರಿ, ಬೇರೆ ಅರ್ಧ ಸಾಯಂಕಾಲ. ಬಟ್ ಆಡೋ ಅರ್ಥದಲ್ಲಿ ಬಂದು ನನಗೆ ಬಣ್ಣ ಗೊಜ್ಜಿದ್ರಿ ಅದು ಮಾಡ್ರಿ ಅಂತ ಬಂದು ಠಾಣೆಗೆ ಬಂದು ರಂಪ ಮಾಡುವ ಅದೆಲ್ಲ ಆಗೋದು ಬೇಡ. ಅವತ್ತಿನ ದಿನ ಅವ್ರು ಆಚರಣೆ ಮಾಡ್ತಿರ್ತಾರೆ, ಅದಕ್ಕೆ ಅವ್ರು ಸಹಕಾರ ಕೊಡ್ರಿ. ಆಮೇಲೆ ಈ ಬೈಕ್ ನಾ ಈಗ ಪೆಂಡಾರಿ ಬೈಕ್ನಾಗ ಈ ಗಾಡಿ ಜಿಗಿಸೋದು ಇನ್ನೊಂದು ನಾ ಇನ್ನೊಂದು ನಾ ವ್ಯತಿರಿಕ್ತ ಅದ ನೋಡಪ್ಪ, ಸ್ವಚ್ಛಾಗಿ ಹೇಳ್ತೀನಿ ನಾನು. ಸಿಕ್ಕಂಗ ಯಾರ ಏನಾಗಿ ಡೆತ್ ಆದ್ರ ನಿಮ್ಮ ಮನ್ಯಾಗ ಪ್ರಾಬ್ಲಮ್ ಆಗತ್ತ, ನನಗಲ್ಲ. ನಾವು ಸ್ವಲ್ಪ ಡ್ರಿಂಕ್ಸ್ ಮಾಡಿರ್ತೀವಿ, ಏನೋ ಗಾಡಿ ಎತ್ತರ ಹೊಡೆದು ಸಿಕ್ಕಾಪಟ್ಟೆ ಹೈರಾಣ ಮೂರು ಸತ್ತವ. ನೋಡಪ್ಪ. ಏಯ್.
ಮತ್ತೆ ಕೇಳ್ತಾ ಗಾಡಿ ಹೊಳೆ ಹೊಡಿಯುವಾಗ ಸ್ವಲ್ಪ ವಿಚಾರ ಮಾಡಿ. ಒಂದು ಅವತ್ತೊಂದಂದ್ರೆ ಗಾಡಿ ತಗೊಂಡು ಅಲ್ಲಿ ಹೊತ್ಕೊಂತ ಹೆಣ್ಮಕ್ಳಿಗೆ ಅದನ್ನ ಚುಡಾಯಿಸ್ಕೊಂತ ಹೋಗುದು ಅದೊಂದು ಅನಾಹುತ ಆಗಬಾರ್ದು, ಓಡಾಬಾರ್ದು. ಮತ್ತೆ ಎಕ್ಸಾಮ್ ಐತಿ, ಎಕ್ಸಾಮ್ ಹುಡುಗರು ಎಲ್ಲ ಸಹಕಾರ ಮಾಡ್ರಿ. ನೀವು ವಾಲಂಟಿಯರ್ ಆಗಿ ನೀವು ಏನ್ ಇರ್ತೀರಲ್ಲ, ನೀವೇ ಎಲ್ಲ ಕೂಡಿ ಯಾರು ಮಾಡ್ತಿರ್ತಾರಲ್ಲ ಸ್ವಲ್ಪ ಸೈಡ್ ತಗೊಳ್ಳಿ. ಹಂಗೇನೋ ನಿಮ್ಗೆ ಭಾಳ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋಂಗಿದ್ದಾರೆ, ಅವ್ನು ಇಟ್ಕೊಂಬಂದು ಕಾಯಕ್ ಕುಂತ್ರಿ, ನಾ ಕಾಯ್ತೀವಿ ಅವತ್ತೊಂದಿನ, ಏನ್ ತೊಂದ್ರೆ ಇಲ್ಲ. ಹಾ.
ಅಲ್ಲೇ ಸೈಡ್ ಇದು ಮಾಡಿರ್ತೇವೆ ರೀ. ಸ್ಟೇಜ್ ಏನು ಇರಲ್ಲ ಅಷ್ಟಂದ್ರ ನಾವು ನಮ್ಮದು ಅಷ್ಟು ಮೂರು ಗಂಟೆಗೆ ಅಂದ್ರೆ ಕ್ಲೋಸ್ ಮಾಡಿರ್ತೇವೆ. ಅದಕ್ಕೇನೋ ಅನುಕೂಲ ಮಾಡ್ಕೊಡ್ತೇವೆ.
ಅಲ್ಲ, ನೀವು ನೀವು ಒಂದ ಇಬ್ರು ಒಂದ ಅಲ್ಲ ರೀ?
ಏ ಇಲ್ರಿ, ಒಂದು ಒಂಬತ್ತು ಗಂಟೆ ಹಂಗೆ ಸ್ಟಾರ್ಟ್ ಆಗತ್ತೆ ರೀ. ಮತ್ತು ಅದು ಬಣ್ಣದ ಗಾಡಿ ಬರೋಟ್ರ ಅಂತ್ರ ಕ್ಲೋಸ್ ಮಾಡ್ಕೋತೇವೆ ಸರ್. ನಮ್ದು ಏನೋ ದಾರಿ ಅಡಚಣೆ ಆಗ್ಲಾರ್ದಂಗೆ.
ಅಲ್ಲ, ನೀ ನೀ ನೀವ್ ಒಬ್ಬಲ್ಲ, ನಿಮ್ಮವ್ರೆಲ್ಲ ಕೂಡಿ.
ಹಾಂ ಸರ್. ಇಲ್ಲ ಇಲ್ಲ, ಬಣ್ಣದ ಗಾಡಿ ಬರೋಟ್ರ ಕ್ಲೋಸ್ ಮಾಡಿರ್ತೇವೆ. ಬಣ್ಣದ ಗಾಡಿ ಬರೋಟ್ರ ಕ್ಲೋಸ್ ಮಾಡ್ತೇವೆ ಸರ್.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.